ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯಲ್ಲಿ ಕಿರಣ್ ಭಾನುಮತಿಯನ್ನು ತಾನೇ ಕೊಂದಿದ್ದು ಅನ್ನೋ ಸತ್ಯನ ಮನೆಯವರೆಲ್ಲರ ಎದುರುಗಡೆ ಬಾಯಿ ಬಿಡ್ತಾನೆ. ಮತ್ತು ಅವನು ಅನ್ಕೋತಾನೆ, ನನ್ನ ಅಪರಾಧಿ ಅಂತ ಹೇಳೋದಕ್ಕೆ ಮನೆಯವ್ರ ಹತ್ರ ಯಾವುದೇ ಸಾಕ್ಷಿ ಇಲ್ಲ, ಅದು ಅಲ್ಲದೆ ನನ್ನನ್ನು ಏನೂ ಮಾಡೋದಕ್ಕಾಗಲ್ಲ ಅವರಿಗೆ ಅಂತ ತಿಳ್ಕೊಂಡು ರೌಡಿಗಳನ್ನು ಕರೆಸಿ, ಅವನ ಫ್ರೆಂಡನ್ನು ಕರೆಸಿ ಮನೆಯವರಿಗೆ ಚಾಕು ಹಿಡಿದು ಅವರನ್ನ ಮನೆಯಿಂದ ಹೊರೆ ಹಾಕೋಕೆ ಎಲ್ಲ ತಯಾರಿ ಮಾಡ್ಕೊಳ್ತಾನೆ. ಮತ್ತು ಅವ್ರಿಗೆ ಹೇಳ್ತಾನೆ, ನೋಡಿ ನೀವು ಮನೆಯಿಂದ ಹೊರಗೆ ಹೋಗಬೇಕು, ಇದೇ ನನ್ನ ಅಮ್ಮನ ಆಸೆ ಆಗಿತ್ತು, ಅದು ಅಲ್ಲದೆ ಎಲ್ಲರನ್ನ ಮನೆಯಿಂದ ಹೊರೆ ಹಾಕಿ ಈ ಮನೆ ಆಸ್ತಿ ಎಲ್ಲ ನಂದಾಗಬೇಕು ಅಂತ ಕಿರಣ್ ಹೇಳ್ತಾ ಇರ್ತಾನೆ. ಆವಾಗ ಗೀತಾ ಹೇಳ್ತಾಳೆ, ನೋಡು ಕಿರಣ್, ನೀನು ತಪ್ಪು ಮಾಡ್ತಾ ಇದೀಯಾ, ನೀನು ಮಾಡಿದ ತಪ್ಪಿಗೆ ನೀನು ಮಾಡಿದ ತಪ್ಪನ್ನು ಒಪ್ಕೋ ಅಂತ ಹೇಳ್ತಾಳೆ. ಆದರೆ ಕಿರಣ್ ಕೇಳೋದಿಲ್ಲ. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಪೊಲೀಸು ವಿಜಿನ ಬಿಡುಗಡೆ ಮಾಡ್ತಾರೆ. ವಿಜಯ್ ಹೇಳ್ತಾನೆ, ನೀವು ನಿಜವಾಗ್ಲೂ ನನ್ನ ಮಾತನ್ನು ನಂಬಿ ನನ್ನನ್ನು ಬಿಡುಗಡೆ ಮಾಡಿದ್ರಾ? ಅದಕ್ಕೆ ಪೊಲೀಸ್ ಹೇಳ್ತಾನೆ, ಹೌದು, ನೀವು ನಿರಪರಾಧಿ ಅಂತ ಅಷ್ಟು ಹೇಳ್ತಾ ಇರುವಾಗ ನಮಗೂ ಕೆಲವೊಂದು ಸಾಕ್ಷಿಗಳು ನೀವು ಕೊಲೆ ಮಾಡಿಲ್ಲ ಅಂತ ಥರ ಇರುವಾಗ ನಾವ್ಯಾಕೆ ನಿಮ್ಮನ್ನು ಜೈಲಲ್ಲಿ ಇಟ್ಕೊಳ್ಬೇಕು, ಅದಕ್ಕೋಸ್ಕರ ನಾವು ನಿಮ್ಮನ್ನು ಬಿಡುಗಡೆಗೊಳಿಸಿದ್ದೇವೆ. ಅದು ಅಲ್ಲದೆ ನಿಮ್ಮ ವೈಫ್ ಗೀತಾ ನಿಮ್ಮನ್ನು ಬಿಡುಗಡೆಗೊಳಿಸಲಿಕ್ಕೆ ಬೇಕಾದಂತಹ ಸಾಕ್ಷಿಗಳನ್ನು ಹುಡುಕಿದ್ದಾರೆ ಅಂತ ಅಂತ ಹೇಳ್ತಾರೆ. ಅದಕ್ಕೆ ವಿಜಯ್ ಹೇಳ್ತಾನೆ, ಏನು ಸಾಕ್ಷಿ ಅಂತ, ಅದನ್ನು ನಾನು ಬಾಯ್ಬಿಟ್ಟು ಹೇಳೋದಿಲ್ಲ, ನೀವೇ ನೋಡಿ ಅಂತ ಪೊಲೀಸ್ ವಿಜಯ್ಗೆ ಹೇಳ್ತಾರೆ. ಪೊಲೀಸ್ ಮೊಬೈಲಲ್ಲಿದ್ದ ವಿಡಿಯೋನ ವಿಜಯ್ಗೆ ತೋರಿಸ್ತಾರೆ. ವಿಜಯ್ ಆ ವಿಡಿಯೋನ ನೋಡ್ತಾರೆ. ಆ ವಿಡಿಯೋದಲ್ಲಿ ಭಾನುಮತಿನ ಕಿರಣ್ ಚೂರಿಯಿಂದ ಚುಚ್ಚಿ ಸಾಯಿಸೋದಾಗಿತ್ತು. ಅದನ್ನು ನೋಡಿ ವಿಜಿಗೆ ತುಂಬ ಬೇಜಾರಾಗುತ್ತೆ.